ಇದು ಹಿಂದೆ ಒಂದ್ಸರಿ ಎರಡ್ ಸಾವಿರದ ಹತ್ತೊಂಬತ್ತು ಅಲ್ಲಿ ಆಗಿತ್ತು ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ ಏನು ಎಂಟು ಲಕ್ಷ ಕ್ಯೂಸೆಕ್ ಬಂದಿತ್ತು ಅದು ನಿರಂತರವಾಗಿ ಬಂದಿಲ್ಲ ಅಥವಾ ಅಲ್ಪಾವಧಿ ನಲ್ಲಿ ಬಂದಿತ್ತು ಈಗಾಗಲೇ ಅದ್ರ ಅರ್ಧ ಅಷ್ಟು ಸುಮಾರು ಮೂರು ಪಾಯಿಂಟ್ ಐದೈದು ಲಕ್ಷ ಕ್ಯೂಸೆಕ್ ನೀರು ಐದಾರು ದಿನದಲ್ಲಿ ಬಂದ್ಬಿಟ್ಟಿದೆ ಆಮೇಲೆ ಎಲ್ಲ ಕಡೆ ನಮ್ಮ ತಾಲೂಕುಗಳಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಆಗಿದೆ ಮತ್ತು ಮಹಾರಾಷ್ಟ್ರದಲ್ಲಿ ಸೀನಾ ನದಿ ವ್ಯಾಪ್ತಿನಲ್ಲಿ ಬರ್ತಾ ಇರುವಂಥ ಹಳ್ಳಿಗಳಲ್ಲಿ ತಾಲೂಕುಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಆಗಿದೆ ಸೊ ಹೆಚ್ಚಿನ ನೀರು ಅಲ್ಲಿಂದಾನೆ ಬರ್ತಾ ಇರೋದು ನಮಗೆ ನಮ್ಮ ಮಾಹಿತಿ ಏನಿದೆ ಅಂದರೆ ಯಾವತ್ತೂ ಕೂಡ ಕಳೆದ ಐವತ್ತು ವರ್ಷದಲ್ಲಿ ಸೀನಾ ನದಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀರು ಭರ್ತಿ ಆಗಿರಲಿಲ್ಲ ಸೊ ಅದ್ರ ಕ್ಯಾಸ್ಕೇಡಿಂಗ್ ಎಫೆಕ್ಟು ಇವತ್ತು ಭೀಮಾ ನದಿಗೆ ನಮ್ಮ ಭಾಗದಲ್ಲಿ ಆಗ್ತಾ ಇದೆ ಸೊ ನಾವು ಮಹಾರಾಷ್ಟ್ರದವ್ರ ಹತ್ರ ನಿಕಟ ಸಂಪರ್ಕವನ್ನು ನಾವು ವಹಿಸ್ಕೊಂಡು ಅದರ ಮಾಹಿತಿ ತೊಗೊತಾ ಇದ್ವಿ ಆದರೆ ನಮ್ಗೆ ಸೂಕ್ತವಾದಂಥ ಮಾಹಿತಿ ಸಿಗ್ತಾ ಇರಲಿಲ್ಲ ಇಪ್ಪತ್ತು ಸಾವಿರ ಕ್ಯೂಸೆಕ್ ಬಿಡ್ತೀವಿ ಮೂವತ್ತು ಸಾವಿರ ಕ್ಯೂಸೆಕ್ ಬಿಡ್ತೀವಿ ಅಂತ ಏಕಾಏಕಿ ಐವತ್ತು ಸಾವಿರ ಕ್ಯೂಸೆಕ್ ಬಿಡೋದು ಎಲ್ಲ ನಡೀತಾ ಇತ್ತು ಸೊ ಅದಕ್ಕೆ ಈಗ ಸೆಂಟ್ರಲ್ ವಾಟರ್ ಕಮಿಷನಿಂದನೇ ನಾವು ಪ್ರತಿ ಹನ್ನೆರಡು ತಾಸು ನೇರವಾಗಿ ಮಾಹಿತಿಯನ್ನು ತಗೊಳೋದಕ್ಕೆ ಆಗ್ರಹ ಮಾಡಿದ್ದೀವಿ ಅದನ್ನು ಒಪ್ಕೊಂಡು ಅವ್ರು ಇದ್ದಾರೆ ಮತ್ತು ಇಲ್ಲಿ ಲೋಕಲ್ನಲ್ಲಿ ನಾವು ಎಲ್ಲಿ ಮುಳುಗಡೆ ಆಗ್ತಾಯಿದೆ ಆ ಹಳ್ಳಿಗಳಿಗೆ ನಾವು ಮುಂಚಿತವಾಗಿಯೇ ಏನು ಅವರಿಗೆ ಟಂಗೂರ ಓಡಿಸೋದಾಗಲಿ ಮತ್ತು ಅವರಿಗೆ ಯಾವ ರೀತಿ ಜಾಗೃತ ಮಾಡಬೇಕು ಅವೆಲ್ಲವೂ ನಾವು ಮಾಡ್ತಾ ಇದೀವಿ ಹಲವಾರು ಕಡೆ ಕಾಳಜಿ ಕೇಂದ್ರಗಳನ್ನು ನಾವು ಮಾಡಿದ್ದೇವೆ ಮತ್ತು ಎಲ್ಲೆಲ್ಲಿ ಮುಳುಗಡೆ ಆಗ್ತಾ ಇದೆ ಆ ಪ್ರದೇಶಗಳಿಗೆ ಎಲ್ಲ ಜನರು ಹೋಗ್ಬಾರ್ದು ಮತ್ತು ವಿಶೇಷವಾಗಿ ನಮ್ಮ ಅಮ್ಜಲ್ಪುರ್ನಲ್ಲಿ ಸಂಗಮ ಏನಿದೆ ಅಲ್ಲಿ ಸಾ ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ ಅವ್ರಿಗೆ ಕೂಡ ನಾವು ಮನವಿ ಮಾಡ್ಕೊಂಡಿದ್ದೀವಿ ಒಂದು ಎಂಟು ದಿನ ಪ್ರವಾಸ ಮಾಡಬಾರ್ದು ಅಂತ ಸೊ ಹಾಗಾಗಿ ಎಲ್ಲಾನು ಪೂರ್ವಭಾವಿ ಸಿದ್ಧತೆ ನಾವು ಮುಂಚೆಯೀವಿ ಈಗಲೂ ಕೂಡ ನಡೆದಿದೆ ನಿರಂತರವಾಗಿ ನಡೆದಿದೆ ಆದ್ರೆ ಇದು ಸಂಪೂರ್ಣವಾಗಿ ನಮ್ಮ ಕೈನಲ್ಲಿ ಇರ್ಲಾರ್ದ ಕಾರಣ ಸೆಂಟ್ರಲ್ ವಾಟರ್ ಕಮಿಷನ್ ಅವರಿಗೆ ಮತ್ತೆ ಕೇಂದ್ರ ಎನ್ ಡಿ ಆರ್ ಎಫ್ ಅವರಿಗೆ ಕೂಡ ನಾವು ಸಹಕಾರವನ್ನ ಕೇಳಿದ್ವಿ ಸೊ ಅವ್ರೇನ್ ಸಹಕಾರ ನೀಡ್ತಾ ಇದಾರೆ ಅದರ ಪ್ರಯುಕ್ತವಾಗಿ ನಾವು ರಾಜ್ಯ ಸರ್ಕಾರದ ಕ್ರಮವನ್ನು ನಾವು ಸರ್ ಆ ನಮ್ಮ ಶನಿವಾರ ಮತ್ತೆ ರವಿವಾರ ಎರಡೂ ಕೂಡ ನಮ್ಮ ಕಡೆ ಆರೆಂಜ್ ಅಲರ್ಟ್ ಇದ್ರೆ ಮಹಾರಾಷ್ಟ್ರದಲ್ಲಿ ರೆಡ್ ಅಲರ್ಟ್ ಇದೆ ಈಗಾಗಲೇ ನಾನು ಹೇಳ್ದಂಗೆ ತ್ರೀ ಪಾಯಿಂಟ್ ಫೈವ್ ಫೈವ್ ಲ್ಯಾಕ್ ಕ್ಯೂಸೆಕ್ಸ್ ಬಿಡ್ತಾ ಇದ್ರೆ ಇನ್ನ ಅದಕ್ಕಿಂತ ಹೆಚ್ಚಾಗ ಸಹಜ ನನ್ನ ಪ್ರಕಾರ ಏನಿದೆ ಅಂದರೆ ಸ್ವಲ್ಪ ನಮ್ಮ ಇಂಜಿನಿಯರ್ಸ್ ಅವರೆಲ್ಲ ಹೇಳೋದು ಎರಡ್ ಸಾವಿರದ ಹತ್ತೊಂಬತ್ತು ಹತ್ರ ಹೋಗ್ಬಹುದು ಅಂತ ನಾನು ಹೇಳ್ದಂಗೆ ಅವಾಗ ಸ್ಟ್ಯಾಗರ್ಡ್ ಇತ್ತು ಈಗ ಏಕಾಏಕಿ ಐದಿನೇ ಇದೆ ಈಗಾಗಿದೆ ಅದನ್ನ ನಾವು ಕ್ಲೋಸ್ ಮಾಡ್ತಾ ಇದೀವಿ ಈಗಾಗಲೇ ಡಿ ಆರ್ ಎಫ್ ಟೀಮ್ ಗಳನ್ನ ನಾವು ಪ್ಲೇಸ್ ಮಾಡಿದಿವಿ ಎನ್ ಕೂಡ ಬಟಾಲಿಯನ್ ಈಗಾಗಲೇ ಆಗ್ರಹ ಮಾಡಿಸಿ ಇಲ್ಲೂ ಕೂಡ ಸ್ಟೇಷನ್ ಮಾಡಿಸಿದೇವಿ ಮತ್ತೆ ಅವರಿಗೆ ಬೇಕಾಗಿರುವಂತಹ ಎಲ್ಲಾ ಸಂಪನ್ಮೂಲಗಳನ್ನ ನಾವು ಒದಗಿಸ್ಕೊಟ್ಟಿದ್ದೇವೆ ಮತ್ತೆ ಸಂತ್ರಸ್ತರಿಗೆ ವಿಶೇಷವಾಗಿ ಅವರಿಗೆ ಆ ಏನೋ ಬಿಸಿ ಊಟದ ಕಾರ್ಯಕ್ರಮವನ್ನು ಕಾಳಜಿ ಕೇಂದ್ರದಲ್ಲಿ ನಡೆತಾ ಇದೆ ಮತ್ತೆ ಎಲ್ಲಿ ಎರಡು ದಿನದಿಂದ ಮಳೆ ಬಿದ್ದಿತ್ತು ವ ನೀರೆಲ್ಲ ಮನೆಗೆ ಹೋಗಿದ್ದು ಅದನ್ನು ರಿಸೀಡ್ ಆಗಿರೋದರಿಂದ ಮನೆಗೆ ಹೋಗ್ತಾ ಇದೆ ಅವ್ರಿಗೆ ಕೂಡ ಈಗಾಗಲೇ ಮೂರು ಸಾವಿರ ದಿನಸಿ ಕಿಟ್ಗಳನ್ನು ಮಾನ್ಯ ಸಂಸದರನ್ನು ಸಂಸದರು ಜಿಲ್ಲಾಧಿಕಾರಿಗಳ ಮನವಿ ಮೇರೆಗೆ ಅದನ್ನು ಕೂಡ ಇವತ್ತಿನ ಪ್ರಾರಂಭ ಮಾಡ್ತಾ ಇದ್ದೀವಿ ಸೊ ಒಟ್ಟಾರೆ ಎಲ್ಲ ರೀತಿಯಾದಂಥ ಸಹಕಾರ ನಾವು ಜನರಿಂದ ಕೇಳ್ತಾ ಇದ್ದೀವಿ ಮತ್ತು ನಮಗೆ ಏನು ಮಾಹಿತಿ ಇದೆ ಅದು ಪಾರದರ್ಶಕವಾಗಿ ನಾವು ಜನರ ಹತ್ರ ತಲುಪಿಸ್ತಾ ಇದ್ವಿ ಸೊ ಯಾವ್ದೋ ಯಾರು ಯಾರು ಕೂಡ ಆತಂಕ ಪಡೋದ ಅವಶ್ಯಕತೆ ಇಲ್ಲ ನಮ್ಮ ಜಿಲ್ಲಾಡಳಿತ ಮತ್ತೆ ಸ್ಥಳೀಯ ಎಲ್ಲಾ ಮುಖಂಡರು ಇರ್ಬಹುದು ಪ್ರತಿನಿಧಿಗಳಿರ್ಬಹುದು ಮತ್ತೆ ಅಧಿಕಾರಿಗಳಿರ್ಬಹುದು ಜನರ ಸೇವೆಗೆ ಇದಾರೆ ಮಳೆ ಬೆಳಗ್ಗೆಯಿಂದ ಬೀಳ್ತಾ ಇದೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ನಾಳೆ ಇದೆ ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅನ್ನೋದು ಬೇಸಿಕ್ ನೋಡಿ ಇಷ್ಟು ಬೇಗ ನಾವು ಮಾಡ್ಲಿಕ್ಕೆ ಆಗಲ್ಲ ಈಗ ತಮ್ ಗೊತ್ತಿರುವ ಹಾಗೆ ಆ ಸೆಪ್ಟೆಂಬರ್ ಹದಿನೈದರವರೆಗೂ ನಾವೇನು ಇಂಟ್ರಿಮ್ ರಿಪೋರ್ಟ್ ಅನ್ನ ನಾವು ತಗೊಂಡಿದ್ವಿ ಅವಾಗ ಒಂದ್ ಲಕ್ಷ ಐದ್ ಸಾವಿರ ಹೆಕ್ಟೇರ್ ನಾಶ ಆಗಿತ್ತು ಅಗ್ರಿಕಲ್ಚರ್ ನಮಗೆ ಇಂಟ್ರಿಮ್ ಅದನ್ನು ಖಚಿತ ಆಗಿರ್ಲಿಲ್ಲ ಯಾಕಂದ್ರೆ ಇನ್ನಾನು ಕೂಡ ಜಂಟಿ ಸರ್ವೆ ಇವಾಗ ಏನು ಹೇಳಕ್ಕಾಗಲ್ಲ ಸರ್ ಹೊಲಕ್ಕೆ ಹೋಗಕಾಗ್ತಾ ಇಲ್ಲ ಮತ್ತಿನ್ನ ಬಿಸಿಲು ಬಿದ್ಮೇಲೆ ಮತ್ತ ಇನ್ನಷ್ಟು ಒಣಗ್ತಾವ ಸೊ ಈ ಇಷ್ಟು ಬೇಗ ನಾವು ಹೇಳಕ್ ಆಗೋದಿಲ್ಲ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗಾಗ್ಲೇ ನಾವು ಮನವಿ ಮಾಡ್ಕೊಂಡಿದ್ದೇವೆ ಕಂದಾಯ ಸಚಿವರಿಗೂ ಕೂಡ ಮನವಿ ಮಾಡ್ಕೊಂಡಿದ್ದೇವೆ ನಮ್ಮ ಜಿಲ್ಲೆಗೆ ಇನ್ನ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ ಬೆಳೆ ಹಾನಿಯನ್ನ ನಾವು ಡಿಟರ್ಮೈನ್ ಮಾಡ್ಲಿಕ್ಕೆ ಮತ್ತೆ ಇನ್ಶೂರೆನ್ಸ್ ಕಂಪನಿಗಳ ಕಂಪನಿಗಳು ನಾವು ಮಾತಾಡ್ಕೊಂಡಿ ಅವ್ರು ಎಪ್ಪತ್ತೆರಡು ತಾಸ್ ಒಳಗಡೆ ಕೊಡಬೇಕು ಅಂತ ಅವ್ರದ್ದು ಇದಾರೆ ಅದಕ್ಕೆ ನಾವು ಅವರಿಗೆ ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ವಿ ಎಪ್ಪ ತಾಸು ಆಗೋದಿಲ್ಲ ಏನೋ ನಮ್ಮ ಪರಿಸರ ವಿಕೋಪದಿಂದ ಇನ್ನೂ ನಮ್ಗೆ ಹೊಲಕ್ಕೆ ಹೋಗೋಕೆ ಆಗ್ತಾ ಇಲ್ಲ ಅಂತ ಅವರು ಕೂಡ ಒಪ್ಕೊಂಡಿದ್ರು ಆನ್ಲೈನ್ ಆಫ್ಲೈನ್ ಎರಡು ಅರ್ಜಿಗಳನ್ನ ನಾವು ಸ್ವೀಕಾರ ಮಾಡ್ತಿದ್ವಿ ಅಗ್ರಿಕಲ್ಚರ್ ಆಫೀಸರ್ಸ್ ಹಾರ್ಟಿಕಲ್ಚರ್ ಆಫೀಸರ್ಸ್ ಮತ್ತೆ ಕಂದಾಯ ಇಲಾಖೆಯ ಎಲ್ಲಾ ಅಧಿಕಾರಿಗಳು ಆನ್ ಫೀಲ್ಡ್ ಅದೆಲ್ಲಾನು ಕೂಡ ಮಾಹಿತಿ ಇನ್ನ ಬರ್ತಾ ಇದೆ ಈಗ ನೀರ್ ಹೆಚ್ಚತಾ ಇರೋದ್ರೆ ಹಳ್ಳಿಗಳು ಜಾಸ್ತಿನೇ ಆಗ್ತಾ ಡಿ ಸಿ ಕಚೇರಿ ನಲ್ಲಿ ನನ್ನ ತಮ್ಗೆಲ್ಲರಿಗೂ ಆಹ್ವಾನ ಮಾಡಿದ್ರು ಅಲ್ಲಿ ಸಂಪೂರ್ಣವಾದಂತ ಮಾಹಿತಿ ಪ್ರಕೃತಿನ ತಡಿಲಿಕ್ಕೆ ಆಗೋದಿಲ್ಲ ಬಹಳಷ್ಟು ನೀರ್ ಬಂದಾಗ ಮಹಾರಾಷ್ಟ್ರದವರು ಬಿಟ್ಟೆ ಬಿಡ್ತಾರೆ ಅದನ್ನ ತಡಕ್ಕೂ ಆಗೋದಿಲ್ಲ ಆದ್ರೆ ಬೇಸಿಗೆ ಕಾಲದಲ್ಲಿ ಅಲ್ಲಿ ಒಂದು ಹನಿ ನೀರ್ ಬಿಡುವಂತ ನಮ್ ಸಿಎಂ ಅವ್ರ ಪತ್ರ ಬರ್ದ್ರು ತಗೊಂಡಿಲ್ಲ ಈ ವಿಚಾರ ಅದಾಗ್ಲೇ ಹೇಳಿದೀವಿ ಈ ಬಚಾವತ್ ಕಮಿಷನ್ ಪ್ರಕಾರ ಅವ್ರು ಏನ್ ಮಾಡ್ಬೇಕು ಏನೇನ್ ಇಲ್ಲ ಅಂತ ನೆನಪಿದ್ರೆ ಖರ್ಗೆ ಸಹ ಇರಿಗೇಷನ್ ಮಿನಿಸ್ಟರ್ ಇಂದಾಗ ಬಹಳ ಸ್ಟ್ರಾಂಗ್ ಆಗಿ ಅದನ್ನ ವಿರೋಧ ಮಾಡಿ ಅಲ್ಲಿ ಏನ್ ಅನಧಿಕೃತವಾಗಿ ಗಳು ಕಟ್ಟಿದಾರೆ ಅನಧಿಕೃತವಾಗಿ ಆ ಅವರಾದಂತ ಒಂದು ಕೆರೆ ನಿರ್ಮಾಣಗಳು ಮಾಡಿದ್ದಾರೆ ಈಗ ಈಗ ನಮ್ ಜನರ ಸಂಕಷ್ಟದಲ್ಲಿ ಇದೆ ಫಸ್ಟ್ ಅದ್ರ ಬಗ್ಗೆ ಗಮನ ಕೊಡೋಣ ಆಮೇಲೆ ನಮ್ದು ಏನ್ ರಾಜ್ಯ ವಿವಾದಗಳಿದೆ ಅದೆಲ್ಲಾನು ಕೂಡ ಏನೋ ಬಚಾವತ್ ಕಮಿಷನ್ ರಿಪೋರ್ಟ್ ಇರ್ಬೋದು ಬೇರೆ ಬೇರೆ ಕಾನೂನಾತ್ಮಕವಾಗಿ ನಾವು ಯಾವ ರೀತಿ ವಿಲ್ ಟೇಕ್ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಅವರೇ ಕೂಡ ಬಿಜೆಪಿ ಅಧ್ಯಕ್ಷರ ಆ ಫೋಟೋನು ಹಾಕಿ ಹದಿನೇಳನೇ ತಾರೀಕು ಬಿಜೆಪಿ ಬ್ಲಾಕ್ ಅಧ್ಯಕ್ಷರುಗಳು ಬಂದು ಸಿಎಂ ಅವರಿಗೆ ನನಗೆ ಧನ್ಯವಾದನು ಅವ್ರು ಹೇಳಿದ್ರಲ್ಲ ಇನ್ಶೂರೆನ್ಸ್ ಬಂದಿತ್ತು ಅಂತ ಅವ್ರದ್ದು ಕೆಲ್ಸ ಇಲ್ಲ ರೀ ಅವ್ರಿಗೆ ನನ್ನ ಹೆಸರು ತಗೊಂಡಿಲ್ಲ ಅಂದ್ರೆ ಪ್ರಮೋಷನ್ ಹೆಂಗ್ ಸಿಕ್ತದ ಅವರಿಗೆ ಈಗ ಫಿಫ್ಟೀನ್ ಇಲ್ಲಿದ್ದ ಸಿಕ್ಸ್ಟೀನ್ ತರ್ಟಿನ್ ಇವತ್ತೇನು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಹೆಸರು ಗಪ್ಪ ಮಾಡಿಲ್ಲ ಅಂದ್ರೆ ಅವ್ರಿಗೆ ಪ್ರಮೋಷನ್ ಸಿಗಲ್ಲ ಬಿಟ್ಬಿಡಿ ಅವರಿಗೆ ಅವರಿಗೆ ನೀವು ಅವ್ರ ಬೆಳಿ ಅವ್ರ ಬೆಳಿಬಾರ್ದಂತೀರ ಪಾಪ ಪೊಲಿಟಿಕಲಿ ನೀವು ಅವ್ರ ವಿರೋಧಿ ಹೆಸರು ಮಾಡಲಿ ಅದಕ್ಕೆ ಅವ್ರ ಕೆಲಸನೇ ಅದು ಅಲ್ಲ ಈಗ ಅವ್ರ ಅಧಿಕಾರದಲ್ಲಿದ್ದಾಗ ಎಷ್ಟು ಕೊಡಿಸಿದ್ರು ಇನ್ಶೂರೆನ್ಸ್ ಎಷ್ಟು ಕೊಡ್ಸಿದ್ರು ಇನ್ಪುಟ್ ಸಬ್ಸಿಡಿ ಎಷ್ಟು ಕೊಡ್ಸಿದ್ರು ಎಂಎಸ್ಪಿ ಎಸ್ ಪಿ ಎಷ್ಟು ಕೊಡ್ಸಿದ್ರು ಎಲ್ಲ ಬಗ್ಗೆ ಚರ್ಚೆ ಮಾಡೋಣ ಇಲ್ಲ ಲಾಸ್ಟ್ ಟೈಮ್ ಕೂಡ ನಾವೇ ಮಾತಾಡಿದಾಗ ಅವರು ಅದಕ್ಕೆ ಹೊಸ ಹೆಬ್ಬಾಳು ಅಂತಾನೆ ಮಾಡಿದ್ವಲ್ಲ ಹಳೆ ಹಬ್ಬಾಳು ಅದ ಹೊಸ ಹೆಬ್ಬಾಳು ಅದ ನಾವು ಪ್ರತಿ ಸರಿ ನಾವು ಹೊಸ ಹೆಬ್ಬಾಳಿಗೆ ಮೂವ್ ಆಗ್ರಿ ಅಂದ್ರೆ ಸ್ವಲ್ಪ ಜನರು ಏನು ಇನ್ನದು ನಿಮ್ಗ್ ಗೊತ್ತಲ್ಲ ಸ್ವಲ್ಪ ಎಮೋಷನಲಿ ಅಟ್ಯಾಚ್ ಇರ್ತಾರ ಅದು ಹೋಗಕ್ಕೆ ಸ್ವಲ್ಪ ಆತಂಕ ಇದೆ ಹೋದ್ ಬಾರಿನು ನಾವೇ ಹೋಗಿ ಅವ್ರಿಗೆ ಈಗ ಶಾಸಕನಾದ್ಮೇಲೆ ಮೂರು ಸರಿ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದೀನಿ ಬಟ್ ಅದು ಏನೇ ಇದ್ರು ಕೂಡ ಇದು ಪ್ರಕೃತಿ ಇದ್ರಲ್ಲಿ ನಾವ್ ಯಾರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ ಅದೆಲ್ಲಾನು ಹೇಳ್ತೀನಿ ಸರ್ ಐ ವಿಲ್ ಟೆಲ್ ಯು ನನ್ನ ನನ್ನ